ಮಗು ಅತ್ತರೂ ಮೊಬೈಲ್, ಊಟ ಮಾಡದಿದ್ದರೂ ಮೊಬೈಲ್, ಮಲಗದಿದ್ದರೂ ಮೊಬೈಲ್, ಕುಂತರೂ ಮೊಬೈಲ್, ನಿಂತರೂ ಮೊಬೈಲ್ ಎನ್ನುವ ಈ ಕಾಲದಲ್ಲಿ ಇಲ್ಲೊಂದು ವಿಶಿಷ್ಟ ಮತ್ತು ವಿನೂತನ ಕಾರ್ಯಕ್ರಮ ನಡೆಯುತ್ತಿದೆ. ಹೌದು, ಇದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಮಕ್ಕಳ ಜಾಗೃತಿ ಸಹಯೋಗದಲ್ಲಿ ಎಚ್ ಡಿ ಕೋಟೆ ತಾಲೂಕಿನ ಬೀದರಹಳ್ಳಿ ವೃತ್ತಕ್ಕೆ ಸೇರಿದ ಸುಮಾರು ಮೂವತ್ತೊಂಬತ್ತು ಅಂಗನವಾಡಿ ಕೇಂದ್ರದ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಪೋಷಕರಿಗೆ ಇಂದು ಮಕ್ಕಳನ್ನ ಬಾಲ್ಯದಿಂದಲೇ ಮಾನಸಿಕವಾಗಿ, ಬೌದ್ಧಿಕವಾಗಿ ಮತ್ತು ದೈಹಿಕವಾಗಿ ಹೇಗೆ ಬೆಳವಣಿಗೆ ಮಾಡಿಸಬಹುದು ಎಂಬುದರ ಕುರಿತಾಗಿ ವಸ್ತು ಪ್ರದರ್ಶನ ಏರ್ಪಡಿಸಲಾಗಿತ್ತು. ಈ ಪ್ರದರ್ಶನದಲ್ಲಿ ತಾತ ಮುತ್ತಾತರ ಕಾಲದಿಂದಲೂ ಅಭ್ಯಸಿಸಿಕೊಂಡು ಬಂದಿರುವ ಕಡ್ಡಿ ಆಟ, ಚೌಕದಾಟ, ಪಿಚ್ಚಿ ಆಟ, ಹಳ್ಳೆ ಗುಳ್ಳಿ ಆಟ, ಕಲ್ಲು ಕುಟ್ಟಿ, ಮಣಿಸರ ಮತ್ತಿತರ ನೂರಾರು ಬಗೆಯ ಆಟದ ವಿಧಗಳನ್ನು ತೋರಿಸಿ ವಿವರಿಸುವ ಮೂಲಕ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಪೂರಕ ಎಂಬುದನ್ನ ತಾಯಂದಿರಿಗೆ ಮತ್ತು ಸಾರ್ವಜನಿಕರಿಗೆ ತಿಳಿಸಿಕೊಡಲಾಯಿತು. ಈ ಕಾರ್ಯಕ್ರಮ ನಿಜವಾಗಿಯೂ ಮಕ್ಕಳನ್ನ ಮೊಬೈಲ್ಗಳಿಂದ ದೂರವಿಡಲು ಅತ್ಯಂತ ಸಹಕಾರಿ ಎಂಬುದನ್ನು ತಿಳಿಸುವಂತಿತ್ತು.
ಮಕ್ಕಳ ಜಾಗೃತಿ ಸಂಸ್ಥೆ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಈ ದಿನ ಒಂದು ಮಕ್ಕಳ ಹಬ್ಬ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಇಲ್ಲಿ ಸುತ್ತಮುತ್ತ ಗ್ರಾಮದ ಎಲ್ಲ ಮಹಿಳೆ ಪೋ ಮಕ್ಕಳ ಪೋಷಕರು ಎಲ್ಲ ಈ ಒಂದು ಹಾಜರಾಗಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಈ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ಆ ಮಕ್ಕಳ ಬೆಳವಣಿಗೆಗೆ, ಸರ್ವತೋಮುಖ ಬೆಳವಣಿಗೆಗೆ ಯಾವ್ಯಾವ ಹಂತದಲ್ಲಿ ಯಾವ್ಯಾವ ಥರ ಬೆಳವಣಿಗೆ ಆಗ್ಬೇಕನ್ನೋ ಒಂದು ಆ ಉದ್ದೇಶ ಇಟ್ಕೊಂಡು ಇಲ್ಲೆಲ್ಲ ಸ್ಟಾಲ್ ಸ್ಟಾಲ್ಗಳನ್ನು ಮಾಡಿ ಅದರ ಮಾಹಿತಿಯನ್ನ ಪೋಷಕರಿಗೆ ತಿಳ್ಕೊ ತಿಳಿದು ತಿಳಿದು ಹೇಳೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದೊಂದು ಒಳ್ಳೆಯ ಉದ್ದೇಶ ಅಂತ ನನ್ನ ಭಾವನೆ. ಇದು ಸಕ್ಸಸ್ ಆಗಲಿ ಅಂತ ನಾನು ಅವ್ರಿಗೆ ಹಾರೈಸ್ತೀನಿ.
ಸಂಸ್ಥೆಯವರು ಆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಜೊತೆಗೆ ಒಂದು ಅಂಗನವಾಡಿ ಹಬ್ಬ ಅಂತ ಮಾಡ್ತಾ ಇದೀವಿ. ಈ ಹಬ್ಬದ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಸಮುದಾಯನ ಅಂಗನವಾಡಿನ, ನನ್ನ ಅಂಗನವಾಡಿ ಇದು, ಈ ನನ್ನ ಅಂಗನವಾಡಿಗೆ ನನ್ನ ಕೊಡುಗೆ ಏನು, ನನ್ನ ಮಕ್ಕಳು ಅಂಗನವಾಡಿನಲ್ಲಿ ಏನ್ ಕಲಿತಾ ಇದ್ದಾರೆ, ಬೆಳವಣಿಗೆ ಹಂತಗಳೇನು, ಆ ಬೆಳವಣಿಗೆ ಹಂತಗಳಲ್ಲಿ ಈ ಮೂರಿಂದ ಆರು ವಯಸ್ಸಿನ ಮಕ್ಕಳಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ, ಯಾವ ರೀತಿ ಎಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ನಾವು ಸ್ಟಾಲ್ಗಳ ಮೂಲಕ ಇವತ್ತು ಪೋಷಕರಿಗೆ ತಿಳಿಸ್ಕೊಡ್ಬೇಕು ಅಂತಂತ ಈ ಕಾರ್ಯಕ್ರಮನ ಆಯೋಜಿಸಿದ್ವಿ. ಮತ್ತೆ ಇದ್ರ ಜೊತೆಗೆ ನನ್ನ ಅಂಗನವಾಡಿನಲ್ಲಿ ಆಗುವಂತಹ ಸಾಕಷ್ಟು ಕಲಿಕೆ ಈವನ್ ಕಾನ್ವೆಂಟ್ಗಳಲ್ಲೂ ಆಗೋದಿಲ್ಲ. ಈ ಅಂಗನವಾಡಿಗಳಿಂದ ತುಂಬಾ ಕಲಿಕೆ ಆಗುತ್ತೆ ಅನ್ನೋದನ್ನ ಸಮುದಾಯಕ್ಕೆ ತಲುಪಿಸುವಂತ ಪ್ರಯತ್ನನ ನಾವು ಮಕ್ಕಳ ಜಾಗೃತಿಯಿಂದ ಮಾಡ್ತಾ ಇದ್ದೀವಿ. ಈ ಈ ಆ, ಅಂಗನವಾಡಿ ಹಬ್ಬಕ್ಕೆ ಸುಮಾರು ಮೂವತ್ತೊಂಬತ್ತು ಅಂಗನವಾಡಿಗಳಿಂದ ಸುಮಾರು ನಾನೂರ ಪೋಷಕರು ಭಾಗವಹಿಸುವ ಆ, ಸಾಧ್ಯತೆಗಳಿವೆ ಇವತ್ತಿಗೆ. ಆ, ಈ ಎಲ್ಲ ಸ್ಟಾಲ್ಗಳನ್ನ ನೋಡ್ಕೊಂಡು ಪೋಷಕರು ಅದನ್ನ ಬೆನಿಫಿಟ್ ಮಾಡ್ಕೋಬೇಕು ಅಂತಂತ ಈ ಸಮಯದಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. Thank you.